ಹೇಳು ಕೃಷ್ಣಣ್ಣಯ್ಯ, ಏನಿವಾಗ ಏನು ಸಮಸ್ಯೆ, ಏನು ಜಗಳ, ಯಾಕೆ ಇವರಿಬ್ಬರು ಜಗಳ ಮಾಡ್ಕೊಂಡಿರೋದು, ಯಾವ್ದಕ್ಕೆ ಜಗಳ ಆಗಿರೋದು, ಏನಕ್ಕೆ ಜಗಳ ಆಗಿರೋದು, ಇವಾಗ ಏನಾಗಬೇಕು?
ಈಗ ಇವರಿಬ್ರು ಗಂಡ ಹೆಂಡ್ತಿ ಹೊಲ್ತಕ್ಕೆ ಬಂದಿದ್ರು, ಸೊಪ್ಪು ಪಪ್ಕ ಸೊಪ್ಪ ಎತ್ತಂಗೆ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ರು. ನಾನಿನ್ನೇನು ನೀರುಳ್ಳಿ ಬೆಳೆದವ್ರಲ್ಲ, ನೀರುಳ್ಳಿ ಬೆಳೆದವ್ರಿ, ಒಂದೆರಡು ತಗೊಂಡೋಗ್ರಪ್ಪ ನೀವೊಂದೆರಡ ಅಂತ ಹೇಳಿ ಹೇಳ್ದೆ. ಅದಕ್ಕೆ ಮಾತಾಡ್ತಾ ನಿಂತ್ಕೊಂಡ್ರು. ನಿಂತ್ಕೊಂಡಿದ್ದಕ್ಕೆ ಇವು ಅಮ್ಮಣ್ಣ ಏನು ಅನ್ಬೇಕು, ಹಾಂ ಏನು ಅನ್ಬೇಕಿದೆ ಅಮ್ಮಣ್ಣಿ ಅಂತ, ಇದು ಹಂಗೆ ಹಿಂಗೆ ನಾವು ವಾಲೆ ಕಿವೆಗಳವು ಕಾಳ್ದೇವಿ, ಏಳೇ ತಾಂಡಿರೋದು, ಅಚ್ಚುಕಟ್ಟಾಗಿ ನೋಡ್ತಾವೆ ಮಾಡ್ತಾವೆ. ನೋಡಮ್ಮ ಅಲ್ಲೆಲ್ಲ ಇಕ್ಕಿರ್ತೀಯ ನೀನು, ಇಕ್ಕಿರೋ ಜಾಗದಾಗೆ ಇರ್ತವೆ, ಎತ್ತ ಹೋಗಲ್ಲ ಮನೆ ಮೇಲೆ ಅಂತಂದ್ರಿ. ಮಾಮ ನೀನೇ ತಾಂಬಂದು ಕೊಟ್ಟಿದೀಯ ಅಂತ. ಆ ಮನೆಯಾಗ ನಾವು ಇಷ್ಟು ದಿನ ಯಾಕೆ ಇರ್ತಿದ್ವಪ್ಪ ಇಂಥ ಬದುಕು ಮಾಡೋದಾದ್ರೆ? ಅಲ್ಲ ನೀನು ಇವಾಗ ಅಣ್ಣ ತಮ್ಮದ್ರಿಗೆ ಆಗಲ್ಲ ಅಂಬೋದು ಗೊತ್ತಿದ್ರು ಇವ್ರು ಕಷ್ಟಪಟ್ಟು ಬೆಳೆದಿರೋವನ್ನ ಯಾಕೆ ಕೊಡಕ್ಕೆ ಹೋದ? ಸುಮ್ಮನೆ ಇರ್ಬೇಕು ತಾನೆ, ನೀನು ಯಾಕೆ ಕೊಡಕ್ಕೆ ಹೋದೆ? ಸುಮ್ಮನೆ ಇರಬೇಕು. ಹ್ಞೂ ಕೊಡಕ್ಕೆ ಹೋಗ್ಬಾರ್ದು. ಇವ್ರು ಕಷ್ಟಪಟ್ಟು ಬೆಳೆದಿರ್ತಾರೆ, ಅವ್ರು ಬೆಳಿಲ್ಲ ಹೇಳು, ಅವ್ರು ಬೆ ಅವ್ರು ಬೆಳೆದಿರೋವಾದ್ರೆ ಹಂಗೆ ಕೊಡ್ತಾರಾ? ಇಲ್ಲ ಬಿಡು ಸೋಮಣ್ಣ ಅಂತ ಏನೋ ಬೆಳೆದಿರವು ತಿನ್ಲೇಳು. ಹ್ಞೂ ಈ ಹಂಗಿದು ಬೆಳೆದಿರವತ್ತ ಇನ್ನೇನು ಮಾಡೋಕ್ಕಾವತ್ತು ಕೊಂಡ್ಕೊಂಡವಾದ್ರೆ ಬಿಡು ಅನ್ಬೋದಾಗಿತ್ತು.
ರಮೇಶಣ್ಣಯ್ಯ, ಬೇಕಾದರೆ ನಾನು ಅವನ್ನೇನು ಕೇಳಲ್ಲ, ನೀರುಳ್ಳಿ ಪಾರುಳ್ಳಿ ಎಲ್ಲನ ಬೆಳೆದಿರಾವು ಏನೋ ಬಿಡು, ಅವ್ರು ತಿಂದರು ಏನೋ ಒಟ್ಟಿಗೆ ತಿಂಬೋದು, ನಾವು ತಿಂದರು ಒಟ್ಟಿಗೆ ತಿಂಬೋದು ಅಂತ ಹೇಳಿ ನಾವು ಸುಮ್ಮನಾಗ್ತೀವಿ. ಅಂಥವೆಲ್ಲ ಲೆಕ್ಕ ಹಾಕಕ್ಕೆ ಹೋಗಲ್ಲ. ನಮ್ಮಪ್ಪಯ್ಯ ಎಂಥ ಕೆಲಸ ಮಾಡೈತೆ ಗೊತ್ತೇ? ನಮ್ಮ ಮನೆಯಾಗಿರೋ ಒಡವೆನ ನನ್ನ ಹೆಂಡ್ತಿಗೆ ಅವ್ರ ಅಣ್ಣಯ್ಯರು ಕೊಡಿಸಿದ್ರು, ಬಸ್ರಿ ಅಂತ ಹೇಳಿ ಬಸ್ರೂಟ ಮಾಡೋಣ ಸೀಮಂತಕ್ಕೆ ಅಂತ ಹೇಳಿ ಲಕ್ಷ್ಮೀ ವಾಲೆ ವಸಂತ ವಾಸವು ಇನ್ನು ನಾವು ಬಂಗಾರದ ಅಂಗಡಿಗಳಿಂದ ತಂದು ಇಕ್ಕವಳೆ. ಹಾಂ, ಅವನ್ನ ತಾಂಡೋಗಿ ಇವಳಿಗೆ ಕೊಡ್ಬೇಕಂದ್ರೆ ಇವಳಾದರೆ ಸೊಸೆ ಅಂತೆ, ನನ್ನ ನನ್ನ ಹೆಂಡ್ತಿ ಆದರೂ ಸೊಸೆ ಅಲ್ವಾ? ಹಾಂ, ಇಂಥವೇ ಮಾಡೋದು ನಮ್ಮಪ್ಪಯ್ಯ. ನಾವು ನೋಡ್ಕೊಂತೀವಿ ನನ್ನ ಹೆಂಡ್ತಿ ಎಷ್ಟು ನಂಬಿಕೆ ಇಕ್ಕಿದ್ಲು ನಮ್ಮಪ್ಪಯ್ಯನ ಮೇಲೆ. ಹಾಂ, ಇಂಥವು ಮಾಡ್ತಾಯಿದ್ದಾರೆ. ಇಂಥವು ಮಾಡಿದರೆ ಯಾರು ತಾನೇ ಸುಮ್ಮನೆ ಇರ್ತಾರೆ? ನಾವು ಅದಕ್ಕೇ ಮಾತಾಡ್ತಿದ್ರು ಅದನ್ನೆಲ್ಲನ, ನೀವು ಯಾಕೆ ತಕೊಂಡ್ರಿ ನಮ್ಮ ಒಡವೆನ ಅಂತಂದೆ. ಅದಕ್ಕೆ ನಾವು ಹಂಗೆ ಹಿಂಗೆ ಅಂತ ಯಥೇತ ಮಾತಾಡಿದ್ರು. ಅದಕ್ಕೇ ನಾನು ಹೊಡೆದೆ, ನನ್ನ ಹೆಂಡ್ತಿ ನಾವು ಹುಡುಗಿನ ಹಿಡ್ಕೊಂಡು ಒದಿತು. ನಾನು ಅವನ ಮೇಲೆ ನಾಲ್ಕೇಟು ಕೈ ಮಾಡಿದೆ. ಇಲ್ಲ ಅಂತ ಅಲ್ಲ, ನಾವು ಇವತ್ತು ಮಾಡಿರೋದು ಒಪ್ಕೊಂತೀವಿ, ಅದು ಏನಾಗುತ್ತಾ ಆಗಲಿ, ಹ್ಞೂ ಸುಳ್ಳಂತೂ ಹೇಳೋಕೆ ಹೋಗಲ್ಲ ನಾನು. ಅದು ಏನಾಗುತ್ತಾ ಹಾಗೆ ಬಿಡಲಿ ಅಂತ ಹೇಳಿ ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ.
ಬೇಕಂಗೆ ಹೋದ್ರೆ ಯಾರು ಒದ್ದಿಸ್ಕೊಂಬಲ್ಲ. ಹಾಂ, ಯಾವಾಗನ ತಗ ಒಯ್ಬೇಕು. ಯಾಕೆ ಕೈ ಮಾಡ್ಬೇಕು ನಮ್ಮ ಮೇಲೆ? ಯಾಕೆ ಕೈ ಮಾಡಬೇಕು? ಅಲ್ಲ, ನಾವು ನಾವು ತಗೊಂಡಿದ್ವಿ ಅಚ್ಚುಕಟ್ಟಾಗಿ ನೋಡ್ದ ನೀನು? ಮನೆಯಾಗ ಇರ್ತವೆ ನೋಡ್ದ ನೀನು? ಅಚ್ಚುಕಟ್ಟಾಗಿ ನೋಡ್ಬೇಕಾಗಿತ್ತು ಹೋಗಿ. ಏಯ್, ಅಚ್ಚುಕಟ್ಟಾಗೆ ನೋಡೈತೆ. ಹ್ಞೂ, ನಾನು ಎಲ್ಲ ನೋಡೇನೆ, ನಾನು ಕೇಳಿದ್ದು. ಹ್ಞೂ, ಗೊತ್ತೈತೆ ನನ್ಗೆ ಯಾರು ತಾಂಡವ್ರೆ ಅಂತ ಹೇಳಿ ಎಲ್ಲ ಗೊತ್ತೈತೆ. ಹ್ಞೂ, ನೀವೇ ತಾಂಡಿರೋದು.
ನೋಡು ಹಿಂಗೆ ಹೇಳೋದು. ಹ್ಞೂ, ಆಗಿಲ್ದರ ಮೇಲೆ ಮಾತಾಡ್ತಾರೆ. ಹ್ಞೂ, ಯಾರು ಆಗಲ್ವಾ, ಯಾರು ಮಾತಾಡ್ಸಲ್ವಾ, ಇವರೇ ತಾಂಡವ್ರೆ ಇವರೇ ಮಾಡೇವ್ರೆ ಅಮ್ಮಂಗೆ ನೋಡಿ ಮಾಡಿ ಮಾತಾಡಬೇಕು. ಯಾರು ತಾಂಡವ್ರೆ ಯಾರಿಲ್ಲ ಅಂತ ಹೇಳಿ ನೋಡಿ ಮಾಡಿ ಮಾತಾಡಬೇಕು. ಹ್ಞೂ, ಸುಮ್ಮ ಸುಮ್ಮನೆ ಬಾಯಿ ಐತೆ ಅಂತ ಹೆಂಗೆ ಬೇಕು ಹಂಗೆ ಮಾತಾಡೋದಲ್ಲ. ಹ್ಞೂ, ಒಂದಿಷ್ಟು ನೋಡಿ ಮಾಡಿ ಮಾತಾಡ್ಬೇಕು, ಅದು ಯಾರೇ ಆಗಿರಲಿ. ಹ್ಞೂ ನಾನು ಹೆಂಗೆ ಬೇಕು ಹಂಗೆ ಮಾತಾಡ್ಬೋದು ಅಂತ ತಿಳ್ಕೊಂಡಿದ್ರೆ ಅಷ್ಟೇ. ಹ್ಞೂ ಯಾರೂ ಹಂಗೆ ಮಾತಾಡೋಕೆ ಹೋಗಬಾರ್ದು, ಯಾರ ಮೇಲೂ ನಿಷ್ಠುರ ಮಾಡೋಕೆ ಹೋಗ್ಬಾರ್ದು. ಇವತ್ತು ನಾನು ಹೇಳ್ತೀನಪ್ಪ, ನನ್ನ ಮನೆಯಾಗ ಒಂದು ಹತ್ತು ಲಕ್ಷ ದುಡ್ಡಿತ್ತು, ಇವಳೆ ತಾಂಡವಳೆ ಅಂತ ಹೇಳಿ ನಾನು ಹೇಳ್ತೀನಿ. ಅವಾಗ ನಾನು ಹೇಳೋದು ಕೇಳ್ತಾರ ಇವರು?
ಇವಾಗ ಯಾರು ತಾಂಡವ್ರಿ ಅಂತ ಗೊತ್ತಿಲ್ಲ. ಸುಮ್ಮನೆಗ ನಿಮ್ಮ ಮೇಲೆ ಇವರು, ನಿಮ್ಮ ಮೇಲೆ ಅವರು. ನೀನು ಅಚ್ಚುಕಟ್ಟಾಗಿ ನೋಡ್ಬೇಕಣಮ್ಮ ಮನೆಯಾಗೆ. ಹ್ಞೂ ಹ್ಞೂ ನೋಡಮ್ಮ, ಮತ್ತೆ ಅಚ್ಚುಕಟ್ಟಾಗಿ ಹೋಗಿ ಇನ್ನೊಂದು ಪಟ್ಟು ಎಲ್ಲನ ಇಕ್ಕಿರ್ತೀರ, ಎಡ್ಗೈಗೆ ಬಡ್ಗೈಗೆ ಸಿಗಲ್ಲ ಅವ್ರ ಅಪ್ಪನ. ಅದಕ್ಕೇನೆ ಇನ್ನೊಂದು ಪಟ್ಟು ನೋಡ್ರಿ ಅಚ್ಚುಕಟ್ಟಾಗಿ ಹೋಗಿ ಎಲ್ಲ ನಾನು ಇದ್ರು ಇರ್ಬೋದು, ನೋಡಿದ್ರೆ ಸಿಗ್ತತಿ.
ಆಗ ಬಿಡ್ರಿ, ಏನಾನ ಆಗೋಗೈತಿ ಇನ್ನೇನು. ಒಂದು ಸತಿ ನೋಡಮ್ಮ, ನೀನು ಹೋಗಿ ಮನೆಯಾಗೆ ಚೆನ್ನಾಗಿ ಇತ್ಕೊಂಡು ಹೋಗ್ರಿ. ಯಾಕೆ ಗುದ್ದಾಡ್ತೀರ ಅಣ್ಣ ತಮ್ಮಗಳು? ಹ್ಞೂ ಇವಾಗ ಏನಾಗ್ಬೇಕಜ್ಜ? ಇವಾಗ ಕೃಷ್ಣ ಕೃಷ್ಣಣ್ಣಯ್ಯ ನೀನು ಕರ್ಕೊಂಬಂದಿದ್ಯಲ್ಲ, ಏನಾಗ್ಬೇಕು ಇವಾಗ? ಹಾಂ, ಈ ಇವಾಗ ಇವರು ಕೈ ಮಾಡ್ಯವ್ರೆ ಅಂತ ಹೇಳ್ತೀಯ, ಇವಾಗ ಯಾಕೆ ನೀನು ನ್ಯಾಯ ಪಂಚಾಯತಿ ಕಲೆಕಿರೋದು?
ಆಗ್ಲೆಲ್ಲ ನಮ್ಮ ಹುಡುಗರು ನೋಯ್ಕೊಡ್ದು. ಹ್ಞೂ ನಮ್ಮ ಸಸ್ಯನಾಗಲಿ ನನ್ನ ಮಗನಾಗಲಿ ಆಗ್ಲೆಲ್ಲ ಇವ್ರು ಕೈ ಮಾಡ್ಕೊಡ್ದು ಒಂದಿಟ್ಟು ನಡಿತೈತೆ ಅಂತ ಹೇಳಿ ಆಗ್ಲೆಲ್ಲ ಇಟ್ಕೊಂಡು ಹೋದ್ರೆ, ಹಾಂ ಒಂದಿಟ್ಟು ನಾನು ಅಂಗಡಿ ಹಾಕೀನಿ, ಸೆನಕ್ಕೆ ವ್ಯಾಪಾರ ಆಗುತ್ತೆ, ನನ್ನ ಮನೆ ಕಡೆಗೆಲ್ಲ ಸೆನಕ್ಕೆ ಇದ್ನಿ, ನಾಲ್ಕು ಕಾಸು ನಾನು ದುಡ್ಡು ಇಟ್ಕೊಂಡಿದ್ದೀನಿ ಅಂತ ಹೇಳಿ ಹೋದ್ರೆ ಅವ್ರು ತಗೊಳ್ದು ಅವ್ರಿಗಿರುತ್ತೆ, ಇವ್ರು ತಗೊಳ್ದು ಇವ್ರಿಗಿರುತ್ತೆ. ಹಂಗೆ ಹಿಡ್ಕೊಂಡು ಒಯ್ಬಾರ್ದು. ಹ್ಞೂ ಒಯ್ಯಂಗಿದ್ರೆ ನಾನೇನು ಸುಮ್ಮನಿರೋದಿಲ್ಲ ಅಂತ ಹೇಳ್ತಾ ಇದ್ದೀನಿ ನೋಡು, ಅಷ್ಟೇನೆ. ಹ್ಞೂ ಹ್ಞೂ ನಾವು ಯಾಕೆ ಹೊಲ ಮನೆ ಎಲ್ಲ ಇವ್ರ ಹೆಸ್ರಿಗೆ ಮಾಡಿಸಿದ್ವಲ್ಲ, ಅದಕ್ಕೆ ಹೆಂಗೆ ಮಾಡ್ತಾರೇನು ನಮಗೆ? ಇಲ್ಲೋಡು, ಜೀವನಾಂಶಕ್ಕೆ ದುಡ್ಡು ಕೇಳೋಕೆ ಕೇಳ್ರಿ. ಹ್ಞೂ ಇಬ್ಬರಳು ಹ್ಞೂ ಇಬ್ಬರಳು ತಲಾಕೆ ಎರಡೆರಡು ಸಾವಿರ, ತಿಂಗಳಿಗೆ ಎರಡೆರಡು ಸಾವಿರ ಕೊಡಕ್ಕೆ ಹೇಳ್ರಿ.
ನಾನೇನು ನೋಡ್ಕೊಂಬಲ್ಲ ಅಂತ ಹೇಳಿಲ್ಲ. ನಮ್ಮ ಅಪ್ಪ ನಮ್ಮಮ್ಮ ನಾನು ನೋಡ್ಕೊಂತ, ನಾನು ಸಾಯತಕ್ಕ ನಮ್ಮ ಅಪ್ಪ ನಮ್ಮಮ್ಮ ನಾನು ನೋಡ್ಕೊಂತೀನಿ ಅಂತಲೇ ಹೇಳಿರೋದು. ನಾನು ಯಾವತ್ತೂ ನಮ್ಮ ಅಪ್ಪ ನಮ್ಮಮ್ಮ ನಾನು ನೋಡ್ಕೊಂಬಲ್ಲ ಅಂತ ಹೇಳಿ ನಾನು ಯಾವತ್ತೂ ನಾನು ಮಾತಾಡಿಲ್ಲ, ನಾನು ಯಾವತ್ತೂ ಒಂದೂ ಇಲ್ಲ. ಹ್ಞೂ ನಾನು ಸಾಯೋವರೆಗೂ ಅವ್ರು ಏನೇ ಮಾಡಲಿ, ನನಗೆ ಏನೇ ಕೆಟ್ಟದ್ದು ಬಯಸಲಿ, ಹಾಂ ನನ್ನ ತಂದೆ ತಾಯಿನ ನೋಡ್ಕೊಂಬಂಗಂತೂ ಇರಲ್ಲ. ನನಗೆ ಎಷ್ಟೇ ಅವ್ರು ಕೇಳು ಮಾಡಲಿ, ಅವನ ಮೇಲೆ ಆಸೆ ಇಡ್ಲೇಳು, ನನ್ನ ಮೇಲೆ ಆಸೆ ಇಲ್ದಿದ್ರೂ ಪರವಾಗಿಲ್ಲ. ಹಾಂ ಸಣ್ಣನು ಅಂತ ಅವನ ಮೇಲೆ ಆಸೆ ಇರಲೇಳು. ನನ್ನ ನಮ್ಮಪ್ಪ ನಮ್ಮಮ್ಮ ಎಂಬುದು ನನ್ನ ಮನಸ್ಸಿನಾಗ ಇನ್ನೂ ಐತೆ. ನಮ್ಮಪ್ಪ ನಮ್ಮಮ್ಮಯ್ಯ ಚೆನ್ನಾಗಿರಲಿ ಅಂತ ಅನ್ಕೊಂತೀನಿ. ನಮ್ಮಪ್ಪ ನಮ್ಮಮ್ಮಯ್ಯನಂತ ನಾನು ನೋಡ್ಕೊಂತೀನಿ, ನಾನಂತೂ ಬಿಡೋದಿಲ್ಲ.
ಇವಾಗ ಹಿಂಗೆ ಹೇಳ್ತಾರೆ, ಹಾಂ ನಮ್ಮ ಮನೆಯಾಗ ಬರಬೇಡ ಹೋಗು ಅಂತಂದ. ಹಾಂ ಹಾಂ ಘನವಾಗಿ ಹೆಂಡ್ತಿ ಮಾತು ಕೇಳಿ ಇವಾಗ ನೋಡು ಹೆಂಗೆ ಮಾತಾಡ್ತಾನೆ. ಬಂದರೆ ಎದುರಿಗೆ ಹಿಂಗೇನೆ ಇರ್ತಾನೇನಪ್ಪ ಅನ್ಕೋಬೇಕು, ಹಂಗೆ ಮಾತಾಡ್ತಾನೆ. ಹ್ಞೂ ಹೇಳವು, ಹ್ಞೂ ಸರಿಯಾಗೆ ಮಾತಾಡೋದು ಕಲಿ ಲಂಬಡಿ. ಹ್ಞೂ ಎಂತ ಮಾತಾಡ್ತಾನೆ ನೋಡು. ಹ್ಞೂ ನಮ್ಮ ಒಡವೆ ನಮಗೆ ಕೊಡಕ್ಕೆ ಹೇಳ್ರಿ, ಅವ್ರು ತಾಂಡಿಲ್ಲ ಅಂತಾರೆ. ಇವಾಗ ನಮ್ಮ ನಡುವೆ ಇವರೇ ತಾಂಡಿರೋದು, ಇವರೇ ತಾಂಡವ್ರೆ. ನಾನು ಸಾಕ್ಷಿ ತೋರಿಸ್ತೀನಿ ಬೇಕಾದ್ರೆ. ನಾವು ತಾಂಡಿಲ್ಲ, ನೀನು ಸರಿಯಾಗಿ ನೋಡು, ಮನೆಯಾಗ ನಡಿ, ಇವ್ರನ್ನೂ ಕರ್ಕೊಂಡೋಗಿ ಹುಡ್ಕಾನ, ಎಲ್ಲಾನ ಎಲ್ಲಿ ಇಕ್ಕಿದ್ಯಾ ನೋಡೋಣ ಅದೆಲ್ಲಿ. ಓ ಇವ್ರನ್ನೂ ಕರ್ಕೊಂಡೋಗಿ ನಡಿ ಹುಡ್ಕಾನ ಅದೆಲ್ಲಿ. ಅಲ್ಲೆಲ್ಲಿ ಅಲ್ಲೇ ಇರ್ಬೇಕು ಒಡವೆ, ಅವು ಇಕ್ಕಿತ್ತಾಗೆ ಇರ್ತಾವ, ಅವೇನು ಎಲ್ಲಿಗೂ ಹೋಗಿರಲ್ಲ.
ಹೆಂಗಿರ್ತವೆ ಓದ್ಕೊಂಡಿರೋವು ಈಗ ಅಲ್ಲೇ ಇದ್ದಾವೆ ಅಂತ ಇವ್ರು ಹೇಳ್ತಾರೆ. ಇವ್ರು ಸಾಕ್ಷಿ ಸಮೇತ ನಾವು ಪ್ರೂವ್ ಮಾಡ್ತೀವಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ಅದಕ್ಕೇ ಇವಾಗ ನಡಿಯಮ್ಮ, ಅದೇನು ನೀನು ಸಾಕ್ಷಿ ಆಮೇಲೆ ತೋರಿಸ್ಮಂತೆ, ನಡೀರಿ ನೋಡ್ಕೊಂಬರೋಣ. ಇವರು ಅಲ್ಲೇ ಇರ್ತವೆ, ಸರಿಯಾಗಿ ನೋಡಿಲ್ಲ ಸರಿಯಾಗಿ ನೋಡಿಲ್ಲ, ಎಲ್ಲಿಕ್ಕಿರ್ತಾರೆ ಅಲ್ಲೇ ಇರ್ತವೆ ಅಂತ. ಎಲ್ಲಿಕ್ಕಿದ್ದೆ ಏನೋ ಎತ್ತ, ಯಾರನ್ನ ಬರೋ ಅಂಥ ಜಾಗನೇ ಯಾರನ್ನ ತಾಮ ಅಂತ ಜಾಗನೇ ನೋಡೋಣ ಅದೆಲ್ಲ ನಡಿ. ಹಾಂ ಅಲ್ಲೇ ಎಲ್ಲ ಹುಡುಕ್ರಿ ಅಂತ ಹೇಳ್ತಾ ಇದ್ದಾರೆ ಇವರು. ಅಲ್ಲೇ ಇದ್ದಾವೆ ಅಲ್ಲೇ ಇದ್ದಾವೆ ಅಂತ ಇದ್ದಾರೆ. ಹ್ಞೂ ನಡಿ ಅದೆಲ್ಲ ನೋಡೋಣ.
ಅಲ್ಲ, ಇವರೇ ತಗೊಂಡೋಗಿ ಇಕ್ಕಿದ್ರೆ ಏನು ಮಾಡ್ತೀಯ? ಹಾಂ, ನೀವೇನೋ ತಗೊಂಡೋಗಿ ಇಕ್ಕಿದ್ರೆ ಅಲ್ಲಿಗೆ? ಅಥವಾ ಮನ್ಯಾಗ ಹೋಗೇ ಇಲ್ಲಪ್ಪ ನಾವು. ಹಿಂಗೊಂದಾಗಿಂದಲೂ ಜಗಳ ಆದಾಗಿಂದಲೂ ನಾನು ಹೋಗಿಲ್ಲ, ಆ, ಏಳು ಹೋಗಿಲ್ಲ, ಯಾರೂ ಹೋಗಿಲ್ಲ, ಅಲ್ಲೇ ಇದ್ದಾವೆ. ಹಾಂ, ನೋಡಿದರೆ ಇರ್ತವೆ, ನಾವೇನು ತಾಮಲ್ಲ. ನಾನವತ್ತು ನೋಡಿದೆ, ಅಲ್ಗೂ ಅಲ್ಲೇ ಹಿಂದಕ್ಕೆ ದಬ್ಬಿದ್ದೀನಿ, ಮುಂದಕ್ಕೆ ಬೀಳೋದ್ರಂಗೆನೆ ಇಕ್ಕಿತ್ತು. ಹ್ಞೂ, ಹಿಂದಕ್ಕೆ ಹಚ್ಚಿ ನಾನು ದಬ್ಬಿ ಯಾತ್ರ ಒಡವೆ ಆಗ್ಯವಲ್ಲ ಅಂತೇಳಿ ಹಿಂದಕ್ಕೆ ದಬ್ಬಿದ್ದೀನಿ. ಹ್ಞೂ, ಅದಕ್ಕೇನೆ ಅಲ್ಲೇ ಇದಾವೆ ನೋಡಮ್ಮ ಅಂದ್ರೆ ಇಲ್ಲ ಇಲ್ಲ ಅಂತೈತಿ. ಹೋಗಿ ಅಲ್ಲಿ ಹುಡ್ಕಿದ್ರೆ ತಾನೇ ಗೊತ್ತಾಗೋದು. ಅದಕ್ಕೆ ನೋಡಕಮ್ಮ ಅಲ್ಲಿ ಇರ್ತವೆ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಂ, ಅಲ್ಲಿ ನಾನು ಅವತ್ತು ನೋಡಿದೆ ಇದ್ದು, ದೇವರಾಣೆಗೂ ನಾನು ನೋಡಿದೆ ಕಣಪ್ಪ. ಹಂಗೇನೆ ಬಿಡು, ಇವು ಯಾತ್ರ ಒಡವೆ ಆಗ್ಯಾವ ಅಂತ ನಾನು ಹಿಂದ್ಕಚ್ಚಿ ದಬ್ಬಿದ್ದೀನಿ. ನಾನು ಯಾತೆ ಹಂಗೆ ಕಳಿಯೋಕೆ ಇಷ್ಟಪಡಲ್ಲ. ಹಾಂ, ನಾನು ಬಿಡತ್ತ ತೆಗ್ದಿಕ್ಕನ ನಮ್ಮದು ತಮ್ಮದು ಅಂತ ಅಂತೀನಿ ನಾನು.
ನಡೀರಿ, ಅದು ಆಗ್ಬಿಡ್ಲಿ, ಅದು ನೋಡೋಣ. ಸುಮ್ಮನೆ ಸೇವಂತಿ, ನಮ್ಮ ತಗೊಂಡು ಸಾಕ್ಷಿ ಐತಿ, ಇವರೇ ಮಾತಾಡಿರೋದು ಅಂತ ನಾವು ಎಲ್ಲ ಇಕ್ಕೊಂಡಿದ್ದೀವಿ, ಅದನ್ನು ತೋರಿಸ್ತೀವಿ ನಾವು.
ಯಾರು ನಂಬೇಕಾ, ಯಾರು ಬಿಡ್ಬೇಕಾ? ಎಲ್ಲರೂ ಒಂದೊಂದು ಹೇಳ್ತೀವಿ. ನಡಿಯಪ್ಪ, ಫಸ್ಟು ಇವರು ಅದನ್ನ ಹೋಗಿ ನೋಡೋಣ ಅಂತ ಇದ್ದಾರೆ, ನಡಿ ನೋಡೋಣ ಅಲ್ಲಿ ಐತೇನು. ಹ್ಞೂ, ಇವಾಗ ಹ್ಞೂ, ತಡೀರಮ್ಮ, ನೀನು ತೋರ್ಸ್ಮಂತಿ. ಹ್ಞೂ, ಅದೇನು ನಿಮ್ಮ ತಗೇನು ಸಾಕ್ಷಿ ಐತಿ, ನಿಮ್ಮ ತಗೇನು ಸಾಕ್ಷಿ ಐತಿ ನೋಡೇ ಬಿಡೋಣ.
ಇವಳು ಹೇಳ್ಬೋದು ಯಾತನ ಮಾತಾಡ್ಕೊಂಡಿರೋದೆಲ್ಲ ಇದು ಮಾಡಿರ್ತಾಳೆ ಇವಳು. ಹಾಂ, ಮಾತಾಡಿರೋದು ಲೆಕ್ಕ ಅಲ್ಲ, ಹೋಗಿ ನೋಡ್ಬೇಕಲ್ಲ ಹೆಚ್ಚುಕಟ್ಟಾಗಿ. ನಾವು ಹೋಗೇ ಇಲ್ಲ ಮನೆಯಕ್ಕೆ, ಹೆಂಗೆ ಹೋಗೋಕ್ಕಾಗುತ್ತೆ? ಇವ್ರು ಬೀಗ ಹಾಕಿ ಬಂದಿರೋ ಮನೆಯಕ್ಕೆ ನಾವೇನಾದರೂ ಹೋಗೋಕ್ಕಾಗುತ್ತಾ? ಹಾಂ, ಸುಮ್ಮನೆ ನಮ್ಮ ಮೇಲೆ ಇಲ್ಲದ ನಿಷ್ಠುರ ಮಾಡಬಾರ್ದು. ಹಾಂ, ಎಷ್ಟೋ ಮಾತಾಡ್ಸಲ್ಲ ಅಂತ ಹೇಳಿ ಫಸ್ಟು ನಾವು ಸಾಕ್ಷಿ ತೋರಿಸ್ತೀವಿ ಅದೇನು ಅಂತ ಹೇಳಿ. ಫಸ್ಟು ನಮ್ಮ ಸಾಕ್ಷಿ ಕೇಳ್ರಿ ನೀವು, ಆಮೇಲೆ ಆಮೇಲೆ ಬೇಕಾದ್ರೆ ಅಲ್ಲಿಗೆ ಹೋಗೋಣ.
ಅಮ್ಮ ತಡಿ, ಇವಾಗ ಕೃಷ್ಣಣ್ಣ ಹೇಳ್ತಾ ಇದ್ದೆ ಬಾರಪ್ಪ ಹೋಗಿ ಬರೋಣ ಅಂತೇಳಿ ಹೋಗೋಣ. ಹ್ಞೂ, ಕೃಷ್ಣಣ್ಣ ಹೇಳ್ತಾ ಇರ್ಬೇಕಾದ್ರೆ ಇವಾಗ ಒಂದಿಟ್ಟು ಏನೋ ದೊಡ್ಡವ್ರ ಮಾತಿಗೆ ಬೆಲೆ ಕೊಡ್ರಮ್ಮ, ಬೆಲೆ ಕೊಡ್ಬೇಕು, ದೊಡ್ಡವ್ರ ಮಾತಿಗೆ ಹೇಳೋದನ್ನ ಅರ್ಥಕೋಬೇಕು, ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಅದೇನು ಈಗ ಸಾವಿರ ಇರ್ತಾವೆ ಅಣ್ಣ ತಮ್ಮಂದ್ರ ಅಂದಮೇಲೆ ಯಾವುದಾದ್ರೂ ಒಂದು ಬತ್ತಿರ್ತಾವೆ. ಜಗಳ ಆಡ ಅಂತ ಗಳಿಗೆ ಬಂದಾಗ ಜಗಳ ಆಡ್ತಾರೆ, ಒಂದಾಗ ಅಂತ ಗಳಿಗೆ ಬಂದಾಗ ಒಂದಾಗ್ತಾರೆ. ಅದು ಟೈಮ್ ಎಂಬುದು ಇರುತ್ತಲ್ಲ, ಅದು ಭಾಳ ವ್ಯತ್ಯಾಸ ಆಗುತ್ತೆ. ಅದಕ್ಕೋಸ್ಕರ ತಡೀರಿ, ಹ್ಞೂ ನೋಡೋಣ, ಹೋಗಿ ನೋಡ್ಕೊಂಬರೋಣ. ಸೇವಂತಿ, ದೊಡ್ಡವರು ಒಂದು ಆಸ್ಥಾನದಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದಾರೆ ಅಂದರೆ, ಬಂದು ಹೇಳ್ತಾ ಇದ್ದಾರೆ ಅಂದರೆ ಅದಕ್ಕೆ ನಾವು ಬೆಲೆ ಕೊಡಬೇಕು, ಅದಕ್ಕೊಂದು ಗೌರವ ಕೊಡಬೇಕು. ಅವ್ರು ಬಂದು ಹೇಳ್ತಾ ಇದ್ದಾರೆ ಅಂದರೆ ಅವ್ರ ಮಾತಿಗೆ ಬೆಲೆ ಕೊಡಬೇಕು ಯಾವುದೇ ಆಗಲಿ. ಆಮೇಲೆ ನಾವೇನು ತೋರ್ಸೋದೇನಿದ್ದಲ್ಲ, ನಾವು ತೋರ್ಸೋಣ. ಹ್ಞೂ ತೋರ್ಸೋಣ, ಸುಮ್ಮನೆ ನಾವು ಹ್ಞೂ ಹೋಗಿ ಬರೋಣ. ಹೋಗಿ ಬಂದು ಅಲ್ಲಿದ್ದರೆ ತಾನೇ ಒಡವೆ, ಕಳೆದೋಗಿರೋ ಒಡವೆ ಅದು ಹೆಂಗೆ ಸಿಗ್ತಾವೆ? ಹಾಂ, ನೋಡೋಣ ನಡಿ ನಡಿ ನೋಡೋಣ.
ಒಡವೆ ಏನೋ ತಾಣೋಗಿ ಬಂದವರು ಏನೋ ಅದಕ್ಕೆ ಏನೋ ನಾಟಕ ಆಡ್ತಾ ಇದ್ದಾರೆ ಇವರು. ಹ್ಞೂ, ನಾನು ತೋರ್ಸೋಣ ಅಂದರೆ ಅವರು ಹೋಗಿ ಬರೋನ್ ತಡಿ ಅಂತ ಇದ್ದಾರೆ. ಅದಕ್ಕೇನೆ ಹ್ಞೂ ದೊಡ್ಡವ್ರ ಮಾತಿಗೆ ಬೆಲೆ ಕೊಡಬೇಕು ಅಂತ ಕೆಂಪರಾಯರು ಹೇಳ್ತಾ ಇದ್ದಾರೆ. ಅದಕ್ಕೆ ನಾಲ್ವರು ಹೇಳ್ತಾ ಇದ್ದಾರೆ ಅಂದರೆ ಅವ್ರ ಮಾತಿಗೆ ಬೆಲೆ ಕೊಡಬೇಕು. ಯಾವುದೇ ಆಗಲಿ ದೊಡ್ಡ ಮನುಷ್ಯರು ಬಂದು ಒಂದು ಮಾತು ಹೇಳ್ತಾ ಇದ್ದಾರೆ ಅಂದರೆ ಬೆಲೆ ಕೊಡಲೇಬೇಕು. ನೋಡ್ತಾ ಇರಿ, ನಿನ್ನೆ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.